ಮುಖಂಡ್ರೆ ಅಕ್ಕ ಮತ್ತು ಇವತ್ತು ನಾವು ಸೇರಿರೋ ಕಾರ್ಯಕ್ರಮ ಅಂದ್ರೆ ನಮ್ಮ ಕೋಲಾರ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ ಕೆ ವಿ ಗೌತಮ್ ಪರವಾಗಿ ಮತಯಾಚನೆ ಮಾಡಲು ಇವತ್ತು ಮುಖಂಡರ ಸಭೆ ಕರೆದಿದ್ದೀವಿ ಬತ್ತೂರ್ ಅವರು ಪಂಚಾಯತ್ ಪಂಚಾಯತ್ ಬರಬೇಕು ಅನ್ನೋ ಬರಬೇಕು ಅಂತ ನಾವು ಕೇಳ್ಕೊಂಡು ಹೋಗಿ ಪಂಚಾಯತಿ ಎಲ್ಲ ಬರ್ಬೇಕು ನೀವು ಎಲ್ಲ ಪಂಚಾಯತಿಗೆ ಅಂತ ನನಗೆ ಜಿಲ್ಲೆ ಎಲ್ಲ ಜವಾಬ್ದಾರಿ ಇದೆ ನನಗೆ ಪಂಚಾಯತ್ ಪಂಚಾಯತ್ ಬರಕ್ಕಾಗಲ್ಲ ಹೋಬಳಿ ಮಟ್ಟದಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ ಇವತ್ತು ನಾವಿಲ್ಲಿ ಮುಖಂಡರ ಸಭೆ ಕದ್ದಿದ್ವಿ ಈ ಮುಖಂಡರೆಲ್ಲ ಸೇರಿ ನೀವು ಭೂತ್ ಮಟ್ಟದಲ್ಲಿ ಹೋಗಿ ನೀವು ಎಲ್ಲ ಮನೆ ಮನೆಗೆ ಹೋಗಿ ನೀವು ಓಟ್ ಕೇಳ್ಬೇಕಾಗತ್ತೆ ಆಮೇಲೆ ಇನ್ನೊಂದು ದಿನ ನಾವು ಹೋಬ್ಲಿ ಮಟ್ಟದಲ್ಲಿ ಕಾರ್ಯಕರ್ತರ ಮೀಟಿಂಗ್ ಅನ್ನ ಕರೀತೀವಿ ಆ ಕಾರ್ಯಕರ್ತರ ಮತ್ತು ಜಿಲ್ಲಾ ಮಟ್ಟದ ಎಲ್ಲಾ ಲೀಡರ್ಗಳು ಮತ್ತು ನಮ್ಮ ಅಭ್ಯರ್ಥಿಯಾದ ಗೌತಮ್ ಅವರು ಕೂಡ ನಮಗೆ ಭಾಗವಹಿಸಲಿದ್ದಾರೆ ಅದು ವೇಳಾಪಟ್ಟಿಯನ್ನು ನಮ್ಮ ಅಧ್ಯಕ್ಷರ ಇಬ್ಬರು ಕೊಟ್ಟಿದೀವಿ ಅವರು ಫಿಕ್ಸ್ ಮಾಡ್ತಾರೆ ಆ ದಿನ ನಿಮ್ಮ ಹೇಳ್ತೀವಿ ಆ ದಿನ ಯಾವ್ದು ಅಂತ ಹೇಳ್ತೀವಿ ಒಂದ್ ಎರಡ್ ಮೂರ್ ಫಿಕ್ಸ್ ಆಗುತ್ತೆ ಎಲ್ಲ ಹೋಗ್ಲಿ ಮಟ್ಟದಲ್ಲಿ ಮಾಡ್ತೀವಿ ಒಂದ್ ಐದು ಕಡೆ ಮಾಡ್ಬೇಕಂತ ಹಿಂಪ್ ಮಾಡ್ತಾ ಇದ್ವಿ ನೀವು ಈಗ ಗ್ಯಾರಂಟಿ ಯೋಜನೆಗಳನ್ನ ನೀವು ಮನೆ ಮನೆಗೂ ಹೋಗಿ ಹೇಳಬೇಕಾಗುತ್ತೆ ಯಾಕಂದ್ರೆ ಈಗ ನಿಮಗೆ ಗೊತ್ತಿರುತ್ತೆ ನಿಮ್ಗೆ ಕಷ್ಟದಲ್ಲಿ ಈಗ ಗ್ಯಾರಂಟಿ ಯೋಜನೆಯಿಂದ ಬಂದಿರುವ ಹಣ ನಿಮ್ಗೆ ಉಪಯೋಗ ಆಗಿದೆಯಾ ಇಲ್ಲ ಅಂತ ನಿಮಗೆ ಮನವರ್ಕ ಆಗಿರುತ್ತೆ ಆಗಿದೆಯಾ ಇಲ್ವಾ ದುಡ್ಡು ಬಂದಿದೆಯಾ ಇಲ್ವಾ ಮನವರಿಕೆ ಆಗಿರುತ್ತೆ ಅದೇ ರೀತಿ ನೀವೀಗ ಕೆಲವ್ರಿಗೆ ಊರಲ್ಲಿ ನೀವು ಹೇಳ್ಬೋದು ನೀವು ಕುತ್ಕೊಂಡು ನೋಡಪ್ಪ ಇದೇ ತರ ನಮಗೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮುಂದುವರ್ಸಿದ್ರೆ ಈ ಗ್ಯಾರಂಟಿ ಸ್ಕೀಮ್ ಗೆ ಮುಂದುವರ್ಸಿದ್ರೆ ನಮ್ಮ ಬಡತನ ನಿವಾರಣೆ ಆಗುತ್ತೆ ಸ್ವಲ್ಪ ಸುಧಾರಣೆ ಆಗುತ್ತೆ ಬಡತನ ಇದನ್ನ ಮುಂದುವರ್ಸಬೇಕಾದ್ರೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಇದು ಮುಂದುವರ್ಸಕ್ ಆಗುತ್ತೆ ಇಲ್ಲ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಆಗಲ್ಲ ಒಬ್ಬೊಬ್ರು ನಾವು ಯಾವ ಒಬ್ಬರೇ ಅನ್ಕೊಂಡ್ರೆ ಆಗಲ್ಲ ಅಂತ ನೀವು ಅನ್ಕೋಬೇಡಿ ಒಬ್ಬೊಬ್ರು ಅನ್ಕೊಂಡ್ರೆ ಮಾತ್ರ ಈ ಕಾರ್ಯ ನಾವು ನಿರ್ವಹಿಸ ಆಗೋದು ನೀವೆಲ್ಲರೂ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗಾಗಿರ್ಬೋದು ನಿಮ್ಮ ರಿಲೇಷನ್ಗಳಾಗಿರ್ಬೋದು ಇಲ್ಲ ನಿಮ್ಮ ಊರ್ಗಳಲ್ಲಿ ಗೊತ್ತಿರುತ್ತೆ ನಿಮ್ಗೆ ತುಂಬಾ ತೀರಾ ಬಡವರು ಇರ್ತಾರೆ ಅವ್ರಿಗೆಲ್ಲ ಈಗ ಯಾರು ಸಪೋರ್ಟ್ ಇಲ್ದಾರ ಕೂಡ ಇದು ನಾವು ಈ ಕಾರ್ಯಕ್ರಮ ಏನಿದೆ ನಮ್ಮ ಐದು ಗ್ಯಾರಂಟಿಗಳ ಯೋಜನೆ ಕಾರ್ಯಕ್ರಮ ಯಾವ ತರ ಅನುಕೂಲ ಆಗ್ತಾ ಇದೆ ನಿಮ್ಗೂನು ಗೊತ್ತಿರುತ್ತೆ ಈ ಐದು ಗ್ಯಾರಂಟಿ ಯೋಜನೆಗಳ ಜೊತೆಗೆ ಕೇಂದ್ರ ಸರ್ಕಾರ ಕೇಂದ್ರದಿಂದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇನ್ನೂ ಒಂದು ಐದು ಗ್ಯಾರಂಟಿಗಳು ಕೊಡ್ತಾ ಇದಾರೆ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಒಂದು ವರ್ಷಕ್ಕೆ ಒಂದು ಒಂದು ಲಕ್ಷ ಕೊಡುವ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದ್ರ ಜೊತೆಗೆ ಇನ್ನು ಅನೇಕ ಕಾರ್ಯಕ್ರಮಗಳಿದೆ ಅನೇಕ ಕಾರ್ಯಕ್ರಮಗಳ ಆಮೇಲೆ ನಮ್ಮ ಹೇಳ್ತಿದ್ರು ಈಗ ಗೃಹಲಕ್ಷ್ಮಿ ಇದೆ ಕರೆಂಟ್ ಫ್ರೀ ಇದೆ ಆಮೇಲೆ ಅಕ್ಕಿ ಯೋಜನೆ ಇದೆ ಶಕ್ತಿ ಯೋಜನೆ ಇದೆ ಅದ್ರ ಜೊತೆಗೆ ಯುವ ನಿಧಿ ಯುವ ಕೊಡ್ತಾ ಇದೀವಿ ಯುವ ನಿಧಿ ಏನಂದ್ರೆ ಈಗ ಎಜುಕೇಶನ್ ಮಾಡಿರ್ತಾರೆ ಎಜುಕೇಶನ್ ಮಾಡಿ ಪಾಪ ಮನೆಯಲ್ಲಿ ಕೂತಿರ್ತಾರೆ ಅವರು ಬೇರೆ ಕಡೆ ಹುಡ್ಕೊಳ್ಳಿ ಅಂತ ಕೆಲಸ ಹುಡ್ಕೊಳಕ್ಕೆ ಆಮೇಲೆ ಎಲ್ಲಾದರೂ ಅವ್ರಿಗೆ ಸ್ವಲ್ಪ ಕೆಲಸ ಸಿಗುವ ಸಪೋರ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಯೂನಿಗೆ ಕೊಡೋದು ಆತರ ಮನೆಯ ಮೇಲೆ ಡಿಫೆಂಡ್ ಇಲ್ದೆ ಅವರು ಅಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಸ್ವಲ್ಪ ಅವ್ರಿಗೆ ಖರ್ಚಿಗೆ ಅವ್ರ ಕೆಲಸ ಆಗೋರ್ಗು ಸಮಾಧಾನ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಸಪೋರ್ಟ್ ಆಗ್ತಾ ಇದೆ ನೀವು ದಯವಿಟ್ಟು ಮನೆ ಮನೆಗೆ ಹೋಗ್ಬಿಟ್ಟು ನಿಮ್ಮ ಬೂತ್ಗಳಲ್ಲಿ ಈ ಸಲ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಮಾಡ್ದಂಗೆ ಮಾಡಬೇಡಿ ಸ್ವಲ್ಪ ಈ ಸಲ ಕನಿಷ್ಠ ಒಂದು ಐವತ್ತರಿಂದ ನೂರ ಒಟ್ಟು ಎಲ್ಲಾ ಬೂತ್ಗಳಲ್ಲಿ ಐವತ್ತರಿಂದ ನೂರ್ ಓಟ್ ನೀವು ಈ ನಮ್ಮ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾದ ಗೌತಮ್ ಅವ್ರಿಗೆ ಹಾಕ್ಸಿ ನೀವು ಅವ್ರಿಗೆ ಬೆಲ್ಸ್ಕೊಡ್ಬೇಕಾಗಿ ತಮ್ಮಲ್ಲಿ